ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಾವೇರಿ ಎಲ್ಲ ಸತ್ಯವನ್ನ ಹೇಳೇ ಬಿಟ್ರು. ಹಾಗಿದ್ರೆ ಇಲ್ಲಿ ಕಾವೇರಿ ಬಚಾವಾಗೋ ಸಾಧ್ಯತೆ ಇದೆಯಾ, ಏನಾಗತ್ತ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಬಂದಿ ಆಗಿದ್ದಾರೆ. ಬಂದಿ ಆಗೋದಕ್ಕೆ ಕಾರಣ ಕೀರ್ತಿ ಅಂತ ಅಂದ್ಕೊಂಡಿದ್ದಾರೆ. ಬಟ್ ಕೀರ್ತಿ ಅಲ್ಲ, ನಿಜವಾಗ್ಲೂ ಕೂಡ ಕೀರ್ತಿಯ ಬೆನ್ನಿಂದ ಸಾಕಷ್ಟು ವಿಷಯಗಳು ನಡೀತಾ ಇದೆ. ಬಟ್ ಯಾವ ಥರ ಸುಳಿವು ಕೂಡ ಇಲ್ಲ ಕಾವೇರಿಗೆ. ಕಾವೇರಿ ಅನ್ಕೊಂಡ್ಬಿಡ್ತಾರೆ ಕೀರ್ತಿ ಬೆಟ್ಟದಿಂದ ನಿಜವಾಗ್ಲೂ ಬದುಕು ಬಂದ್ಬಿಟ್ಟಿದ್ದಾಳೆ, ಅವಳು ಹೇಗೆ ಬದುಕು ಬಂದ್ಲಪ್ಪ, ಈಗ ನನ್ನ ಕತೆ ಮುಗೀತು, ನನ್ನ ಕತೆ ಫಿನಿಶ್ ಮಾಡೋಕೆ ಅವಳು ಎಂಟ್ರಿ ಕೊಟ್ಟಿದ್ದಾಳೆ ಅಂತ. ಬಟ್ ಇಲ್ಲಿ ಕೀರ್ತಿ ಎಂಟ್ರಿ ಕೊಟ್ಟಿದ್ದಲ್ಲ, ಕೀರ್ತಿ ಎಂಟ್ರಿ ಆಗೂ ಕೂಡ ಇಲ್ಲ, ಅಲ್ಲಿ ಬಂದಿರೋದು ಕೀರ್ತಿನೇ ಅಲ್ಲ ಇವತ್ತಿನ ಮಟ್ಟಿಗೆ. ಹಾಗಿದ್ರೆ ಆಕೆ ಕೀರ್ತಿಯ ತದ್ರೂಪಿ ಅಷ್ಟೆ. ಕೀರ್ತಿ ಬದುಕಿದಾಳೆ ಅನ್ನೋದ ಇನ್ನೂ ಕೂಡ ಕ್ವೆಶನ್ ಮಾರ್ಕ್ ಆಗಿ ಉಳ್ದದ. ಅದರ ನಡುವೆ ಇದೆಲ್ಲವನ್ನ ಕೂಡ ಮಾಸ್ಟರ್ ಮೈಂಡ್ ಆಗಿ ಕೆಲಸ ಮಾಡ್ತಿರೋದು ಲಕ್ಷ್ಮಿ. ಲಕ್ಷ್ಮಿಗೆ ಸಾಥ್ ಕೊಡ್ತಿರೋದು ಆ ಕೀರ್ತಿ ರೂಪದ ಹುಡುಗಿ ಸುಪ್ರೀತಾ. ಇವರು ಮೂರು ಜನ ಸೇರ್ಕೊಂಡಿದ್ದೆ ಇದನ್ನೆಲ್ಲ ಮಾಡ್ತಿರೋದು. ಆ ಒಂದು ರಾಣಿ ಬೊಂಬೆ ಆಸೆಗೆ ಕೀರ್ತಿ ಇದನ್ನೆಲ್ಲ ಮಾಡ್ತಾ ಇದ್ರೆ, ಈ ಕಡೆ ಲಕ್ಷ್ಮಿ ಕೀರ್ತಿ ಸಾವಿಗೆ ನ್ಯಾಯ ದೊರಕಿಸ್ಬೇಕು ಅನ್ನೋ ಕಾರಣಕ್ಕೆ ತಾನು ಸತ್ತಿದ್ದೀನಿ ಅಂತ ಮನೆಯವ್ರ ಮುಂದೆ ತೋರಿಸೋದ್ರ ಮುಖಾಂತರ ಬೆನ್ನಿಂದ ನಿಂತು ಈ ಎಲ್ಲ ಒಂದು ಪ್ಲಾನನ್ನು ಕೂಡ ಎಕ್ಸಿಕ್ಯೂಟ್ ಮಾಡ್ತಿದ್ದಾರೆ. ಈ ಕಡೆ ಸುಪ್ರೀತ್ ಅವರು ಕೂಡ ಅದಕ್ಕೆ ಸಾಥ್ ಕೊಟ್ಟಿದ್ದಾರೆ. ಫೈನಲಿ ಇಲ್ಲಿ ವೈಷ್ಣವ್ಗೆ ಇನ್ನೇನು ಸತ್ಯ ಗೊತ್ತಾಗಬೇಕಾಗಿತ್ತು, ಬಟ್ ಸ್ವಲ್ಪದ್ರಲ್ಲೇ ಬಚಾವಾಯಿತು. Because ಕೀರ್ತಿ ರೂಪದ ಹುಡುಗಿ ನಾನು ಕೀರ್ತಿಯಾಗಿ ಮಾಡಿ ಮಾಡಿ ನಾಟಕ ಸಾಕಾಗೋಗ್ಬಿಟ್ಟಿದೆ ಅಂತ ಹೇಳಿದ್ರು. ಇದಕ್ಕೆ ಕಾಪಾಡಿದ್ದು ಆ ಒಂದು ಟೈಮಲ್ಲಿ ಕಾರುಣ್ಯ. ಹಾಗಿದ್ರೆ ಕಾರುಣ್ಯ ಅವ್ರಿಗೂ ಕೂಡ ಗೊತ್ತಿರಬಹುದು ಅಂತ ಅನ್ನಿಸ್ತದೆ ಇದು ತನ್ನ ಮಗಳಲ್ಲ ಅನ್ನೋದು. ಅದಕ್ಕೆ ಪದೇ ಪದೇ ಕೀರ್ತಿ ಸಿಕ್ಕಿ ಬೀಳೋ ಸಮಯಕ್ಕೆ ಸರಿಯಾಗಿ ಆ ಕೀರ್ತಿಯನ್ನ ಬಂದು ಕಾರುಣ್ಯ ಕಾಪಾಡೋ ಕೆಲಸವನ್ನ ಮಾಡ್ತಿದ್ದಾರೆ. ಈಗಲೂ ಕೂಡ ವೈಷ್ಣವ ಕೀರ್ತಿಯಾಗಿ ನಾಟಕ ಮಾಡಿ ಮಾಡಿ ಸಾಕಾಗಿದೆ ಅಂದ್ರೆ ಏನು ಅರ್ಥ ಅಂತದಾಗೆ ಕಾರುಣ್ಯ ಅವರು ಮಗದೊಮ್ಮೆ ಬಂದು ಕೀರ್ತಿನ ಕಾಪಾಡ್ತಾರೆ. ಇಲ್ಲಿ ಕೀರ್ತಿ ಅಂತೂ ತುಂಬ ಬೇಜಾರು ಮಾಡಿಕೊಂಡು ರೂಮ್ಗೆ ಹೋಗಿ ತನ್ನ ರಾಣಿ ಬೊಂಬೆನ ಇಟ್ಕೊಂಡ್ರೆ ವೈಷ್ಣವ್ ಅದು ನಂದು, ನನ್ನ ಲಕ್ಷ್ಮಿದು ನಿನ್ನ ಹತ್ರ ಹೇಗೆ ಬಂತು, ಅದಿದ್ರೆ ನನ್ನ ಜೊತೆ ನನ್ನ ಲಕ್ಷ್ಮಿನೇ ಇದ್ದಾಗ ಆಗತ್ತೆ, ಯಾವುದೇ ಕಾರಣಕ್ಕೂ ಇದನ್ನು ಕೊಡುವುದಿಲ್ಲ ಅಂತಾರೆ. ಆದರೆ ಇದು ಹೇಗೆ ಬಂತು ಅಂತ ವೈಷ್ಣವ್ ಕೇಳಿದ ಪ್ರಶ್ನೆಗೆ ಕೀರ್ತಿ ಬಳಿ ಉತ್ತರ ಇರುವುದಿಲ್ಲ. ಬಟ್ ಕಾರುಣ್ಯ ಉತ್ತರ ಕೊಡ್ತಾರೆ, ಅದನ್ನು ನಾನೇ ತಂದ್ಕೊಟ್ಟೆ, ಲಕ್ಷ್ಮಿ ಥರದ್ದೇ ಬೊಂಬೆ ಬೇಕು, ಲಕ್ಷ್ಮಿ ಹತ್ರ ಇರೋ ಥರದ್ದೇ ಅಂತ ಕೀರ್ತಿ ಕೇಳಿದ್ಲು ಅಂತ. ಅಲ್ಲೂ ಕೂಡ ಕಾರುಣ್ಯ ಅವರು ಕೀರ್ತಿ ಪರ ಬ್ಯಾಟಿಂಗ್ ಮಾಡ್ತಾರೆ, ಬಚಾವ್ ಮಾಡ್ತಿದ್ದಾರೆ. ಮಗಳು ಅಂತನ ಖಂಡಿತವಾಗ್ಲೂ ನೈಂಟಿ ನೈನ್ ಪರ್ಸೆಂಟ್ ಕಾರುಣ್ಯ ಅವ್ರಿಗೂ ಕೂಡ ಗೊತ್ತದೆ ಆಕೆ ತನ್ನ ಮಗಳಲ್ಲ ಅನ್ನೋದು. ಸುಪ್ರೀತಾ ಎಲ್ಲವನ್ನ ಕೂಡ ಹೇಳಿರೋ ಚಾನ್ಸಸ್ ಕೂಡ ಇದೆ. ಅದರ ನಡುವೆ ಈ ಕಡೆ ವೈಷ್ಣವ್ಗೆ ಗೊತ್ತಾಗುತ್ತೆ ಕಾರುಣ್ಯ ಆಂಟಿ ಸುಳ್ಳು ಹೇಳ್ತಿದ್ದಾರೆ ಅಂತ. ಅದಕ್ಕೋಸ್ಕರ ತನಗೆ ಬೇಕೇ ಬೇಕು ಅಂತ ಬೊಂಬೆನ ಮನೆಗೆ ತಗೊಂಡು ಬರ್ತಾನೆ. ರಾತ್ರಿ ಬೊಂಬೆನ ನೋಡಿದ್ದೆ ಕಣ್ಣೀರು ಹಾಕ್ತಿದ್ದಾನೆ. ಈ ಬೊಂಬೆ ಇದ್ರೆ ನನ್ನ ಲಕ್ಷ್ಮಿನೇ ನನ್ನ ಜೊತೆ ಇದ್ದಾಗ ಅನ್ನಿಸ್ತದೆ. ನೀವು ಅವತ್ತು ಏನು ಹೇಳಿದ್ರಿ ಲಕ್ಷ್ಮಿ ಅವರೇ, ನನ್ಗೆ ಯಾವುದೇ ರೀತಿ ಭಯ ಇಲ್ಲ, ನೀವು ನನ್ನನ್ನು ಕಾಪಾಡ್ತೀರ, ಒಮ್ಮೆ ನಿಮ್ಮ ಹೆಸರು ಕರೆದ ತಕ್ಷಣ ಓಡ್ ಬರ್ತೀರಾ ಅಂತ. ಆದರೆ ನಾನು ಏನು ಮಾಡಿದೆ, ಇವತ್ತು ನಿಮ್ಮನ್ನು ನನ್ನಿಂದ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ, ಇದಕ್ಕೆಲ್ಲ ಕಾರಣ ನಾನೇ, ಇವತ್ತು ನಿಮ್ಮನ್ನು ಕಳ್ಕೊಂಡ್ಬಿಟ್ಟಿದ್ದೇನೆ ನಾನು ಅಂತ ತುಂಬಾ ದುಃಖಿಸ್ತಿದ್ದಾನೆ ವೈಷ್ಣವ.
ತನ್ನನ್ನು ತಾನೇ ಶಪಿಸ್ಕೋತಿದ್ದಾನೆ. ಇದನ್ನ ನೋಡಿದಂಥ ಸುಪ್ರೀತ್ ಅವ್ರಿಗೆ ತುಂಬಾನೇ ಕರಳು ಕಿತ್ಕೊಂಡು ಬಂದಾಗ ಆಗ್ಬಿಡುತ್ತೆ. ಅದೇ ಕಾರಣಕ್ಕೆ ಒಬ್ರಿಗೆ ಕಾಲ್ ಮಾಡ್ತಾರೆ, ನಾವು ಏನು ಮಾಡ್ತಿದ್ವೋ ಈ ಕೆಲಸನ ಆದಷ್ಟು ಬೇಗ ಮುಗಿಸ್ಬೇಕಾಗಿದೆ, ಯಾಕಂದ್ರೆ ವೈಷ್ಣವ್ನ ಇಂಥ ಸ್ಥಿತಿಲಿ ನನ್ನಿಂದ ನೋಡೋಕ್ಕಾಗ್ತಿಲ್ಲ ಅಂತ. ಹಾಗಿದ್ರೆ ಸುಪ್ರೀತಾ ಕಾಲ್ ಮಾಡೋದು ಯಾರಿಗೆ? ಸುಪ್ರೀತಾ ಕಾಲ್ ಮಾಡೋದು ಬೇರೆ ಯಾರಿಗೂ ಅಲ್ಲ, ಅದು ಲಕ್ಷ್ಮಿಗೇನೆ. ಹಾಗಿದ್ರೆ ಲಕ್ಷ್ಮಿ ಬದುಕಿದ್ದಾರೆ, ಖಂಡಿತ ನಿಜ. ಲಕ್ಷ್ಮಿ ಎಲ್ಲೂ ಇದ್ದಾರೆ, ಬಟ್ ಎಲ್ಲಿದ್ದಾರೆ ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ. ಬಟ್ ಸುಪ್ರೀತ್ ಅವರು ಲಕ್ಷ್ಮಿಗೆ ಈ ಒಂದು ವಿಷಯವನ್ನ ಫೋನ್ ಮಾಡಿ ತಿಳಿಸಿದ್ದು. ಆಕೆಗೂ ಕೂಡ ತುಂಬ ನೋವಿದೆ, ತನ್ನ ಗಂಡ ಎಷ್ಟು ನನ್ನನ್ನು ಮಿಸ್ ಮಾಡ್ಕೋತಿದ್ದಾರೆ, ಅವರ ಮನಸ್ಸಿಗೆ ತುಂಬ ಘಾಸಿ ಆಗ್ತದೆ ಅಂತ. ಆದ್ರೆ ಅದಕ್ಕೂ ಮೀರಿದ ಕೀರ್ತಿ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೇನೆ ಇಷ್ಟು ದಿಟ್ಟವಾಗಿ ಲಕ್ಷ್ಮಿ ಹೋರಾಟ ಮಾಡ್ತಿದ್ದಾಳೆ, ಯಾರಿಗೂ ಕಾಣಿಸ್ಕೊಳ್ದೆ. ಈ ಕಡೆ ಕಾವೇರಿ ಅವ್ರಿಗಂತೂ ನಿದ್ರೆ ಬರ್ತಿಲ್ಲ, ಊಟ ಸೇರ್ತಿಲ್ಲ, ಸ್ಮೆಲ್ಲು, ಸೊಳ್ಳೆ ಕಾಟ ಎಲ್ಲ ಕೂಡ. ಈ ಕಡೆ ಕಾನ್ಸ್ಟೇಬಲ್ ಊಟ ತಂದು ಕೊಟ್ರೆ ನಂಗೆ ಊಟ ಬೇಡ, ಇದನ್ನ ನಾನು ತಿನ್ಬೇಕಾ ಅಂದಾಗ ಇನ್ನೇನು ಮನೆಯಿಂದ ತರಿಸ್ಬೇಕು, ಫೈವ್ ಸ್ಟಾರ್ ಹೋಟೆಲಿಂದ ತರಿಸ್ಬೇಕು, ಇನ್ನು ಅರಮನೇಲೇ ಹುಟ್ಟಿರೋ ರಾಣಿ ಥರ ಆಡ್ತಿರಲ್ರಿ, ನಿಮ್ಗಾದ್ರೂ ಇಷ್ಟಾದ್ರೂ ಸಿಕ್ಕಿದೆ, ಬೇರೆಯವ್ರಿಗೆ ಇದು ಕೂಡ ಗತಿ ಇಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡು ತಿನ್ರಿ ಅಂತ ಹೇಳ್ತಿದ್ದಾರೆ. ಇದರಿಂದ ಕಾವೇರಿ ಅವ್ರಿಗೆ ಇನ್ನಿಲ್ಲವಾಗಿ ಕೋಪ ಬಂದ್ಬಿಡುತ್ತೆ. ನನ್ಗೆ ಊಟನೇ ಬೇಡ ಅಂದಾಗ ಪರವಾಗಿಲ್ಲ ಬಿಡ್ರಿ, ಊಟ ಬೇಡ ಅಂದರೆ ಏನಂತ ಅಂತ ತೆಗೆದುಕೊಂಡು ಹೋಗೇ ಬಿಡ್ತಾರೆ. ತದನಂತರ ಈ ಕಡೆ ಮಲ್ಕೊಂಡಿದ್ರೆ ನಿದ್ರೆ ಬರ್ತಾ ಇಲ್ಲ. ಈ ಕಡೆ ಕಾವೇರಿ ಅವ್ರಿಗೆ ಸೊಳ್ಳೆ ಕಾಟದ ಜೊತೆಗೆ ಹಲ್ಲಿ ಕಾಟ ಬೇರೆ. ಅಯ್ಯೋ ಹಲ್ಲಿ ಇದೆ, ದಯವಿಟ್ಟು ಬನ್ನಿ, ಡೋರ್ನ ಓಪನ್ ಮಾಡಿ, ನಾನು ಸೆಲ್ ಒಳಗಡೆಯಿಂದ ಆಚೆ ಬಂದ್ಬಿಡ್ತೀನಿ ಅಂತಿದ್ದಾರೆ. ಏನಮ್ಮ, ನನ್ಗೆಲ್ಲೂ ಕೂಡ ನೋಡಿಲ್ಲ, ಹಲ್ಲಿ ಇದೆ, ಸೆಲ್ ಒಳಗಡೆಯಿಂದ ಆಚೆ ಬಂದ್ಬಿಡ್ತೀನಿ, ಸೆಲ್ನ ಓಪನ್ ಮಾಡಿ ಅಂತ ಹೇಳಿದವ್ರನ್ನ ಏನು ಅನ್ಕೊಂಡಿದ್ಯಾ ನೀನು? ನನಗಂತೂ ನಿಂದಂತೂ ಸಾಕು ಸಾಕೋಗಿದೆ, ಈ ಸೊಳ್ಳೆ ಕಾಟ ಕೊಡ್ತಿರೋದಲ್ಲ, ನೀನೇ ನನಗೆ ಜಾಸ್ತಿ ಕಾಟ ಕೊಡ್ತಿದ್ಯಾ, ಸುಮ್ಮನೆ ಹೋಗಿ ಮಲ್ಕೊಮ ಅಂತ ಇಲ್ಲಿ ರೇಗ್ ಬಿಡ್ತಾರೆ ಕಾನ್ಸ್ಟೇಬಲ್ ಕೂಡ. ತದನಂತರ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತದಾಗೆ ವೈಷ್ಣವ ರಾವಣ ದಹನದ ಜಾಗಕ್ಕೆ ಹೋಗಿದ್ದಾರೆ, because ಅಲ್ಲಿ ತನ್ನ ಹೆಂಡತಿಯ ಅಸ್ಥಿ ಸಿಗುತ್ತೆ ಅಂತ. ಬಟ್ ಅಸ್ಥಿ ಸಿಗೋದಿಲ್ಲ, because ಎಲ್ಲವನ್ನ ಕೂಡ ಅಂದೇ ತೆಗೆದುಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ಇಬ್ರು ಕೆಲಸಗಾರರಿರ್ತಾರೆ. ವೈಷ್ಣವ್ ನೋಡಿದ್ದೆ ಅವ್ರಿಗೆ ಖುಷಿ ಆಗ್ಬಿಡುತ್ತೆ, ನಮ್ಮ ಫೇವ್ ಫೇವ್ರೆಟ್ ಸಿಂಗರ್ ನಿಮ್ಮ ಜೊತೆ ಒಂದು ಫೋಟೋ ಕ್ಲಿಕ್ ಮಾಡ್ಕೋಬಹುದಾ ಅಂತ. ನೊಂದ್ಕೊಂಡಿರ್ತಕ್ಕಂಥ ನೋವಲ್ಲಿರ್ತಕ್ಕಂಥ ವೈಷ್ಣವ ಪರವಾಗಿಲ್ಲ ಅಂತ ಹೇಳಿ ಫ್ಯಾನ್ಸ್ಗೆ ಫೋಟೋ ಪೋಸ್ ಬೇರೆ ಕೊಡ್ತಾರೆ. ಬಟ್ ಸರ್ ನೀವು ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂದಾಗ ತನ್ನ ಹೆಂಡತಿ ಕಳ್ಕೊಂಡಿರೋ ವಿಷಯ ಗೊತ್ತಾದಾಗ ಅವ್ರು ತುಂಬ ಫೀಲ್ ಮಾಡ್ಕೋತಾರೆ. ಸರ್ ನಮಗೆ ಗೊತ್ತಿರಲಿಲ್ಲ, ನಿಮ್ಮ ಹತ್ರ ಫೋಟೋ ಕೇಳಿಬಿಟ್ವಿ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ. ಬಟ್ ಸರ್ ರಾವಣ ದಹನದ ಆ ಒಂದು ಬೂದಿಯನ್ನು ಅವತ್ತೇ ತೆಗೆದುಕೊಂಡು ಹೋಗಿ ಹಾಕಿರ್ತಾರೆ, ಅಷ್ಟು ಖಂಡಿತ ಅಲ್ಲಿ ನಿಮಗೆ ಸಿಗೋದಿಲ್ಲ ಸರ್ ಅಂತ ವೈಷ್ಣವ್ಗೆ ತುಂಬ ಬೇಜಾರಾಗತ್ತೆ. ತರ ನಂತರ ಮನೆಗೆ ಬರ್ತಾನೆ. ಮನೆಗೆ ಬರ್ತದಾಗೆ ಗಂಗಕ್ಕನಿಂದಾಗಿ ಒಂದಷ್ಟು ಲಕ್ಷ್ಮಿಗೆ ಏನೇನು ಇಷ್ಟ ಇರುತ್ತೋ ಎಲ್ಲವನ್ನ ಕೂಡ ಮನೆ ಮುಂದೆ ತಿಂಡಿ ತೀರ್ಥ ಗೆಜ್ಜೆ ಸ್ಯಾರಿ ಎಲ್ಲವನ್ನ ಕೂಡ ಸಿಬೇಕಾ ಎಲ್ಲವನ್ನ ಕೂಡ ಇಡ್ಸಿದಾನೆ. ಅಣ್ಣ ನೀವು ಹೇಳ್ದಾಗೆ ಲಕ್ಷ್ಮಕ್ಕಂಗೆ ಇಷ್ಟ ಆಗಿರೋ ಎಲ್ಲ ಆಹಾರನ ಕೂಡ ಇಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅಜ್ಜಿ ಬರ್ತಾರೆ. ಅಜ್ಜಿ ಬರ್ತಿದ್ದಾಗೆ ಏನದೆಲ್ಲ ವೈಷ್ಣವ್ ಅಂದ ತಕ್ಷಣ ಅಜ್ಜಿನ ಹೋಗಿ ಅಪ್ಕೋತಾರೆ. ಅವತ್ತು ನೀವು ಹೇಳಿದಾಗ ನಾನು ಅರ್ಥ ಮಾಡ್ಕೊಳ್ಳಿಲ್ಲ, ಆದರೆ ನನ್ನ ಲಕ್ಷ್ಮಿ ಇವತ್ತು ಬಿಟ್ಟು ಹೋಗಿದ್ದಾರೆ. ಅವ್ರಿಗೆ ಇಷ್ಟ ಆಗೋ ಎಲ್ಲವನ್ನ ಕೂಡ ಇಟ್ಟಿದ್ದೀನಿ. ಕಾಗಿಯಾಗಿ ಬಂದು ಅವರು ತಿಂತಾರಂತಲ್ವ, ಅದಕ್ಕೋಸ್ಕರ ಅಸ್ಥಿ ತರೋಕೆ ಹೋಗಿದ್ದೆ, ಆದರೆ ಅವರ ಅಸ್ಥಿ ಸಿಗಲಿಲ್ಲ. ನಿಮ್ಮ ಮಾತಿನ ಕೇಳಿದರೆ ಅವತ್ತೇ ಸಿಗ್ತಾ ಇತ್ತು ನನಗೆ ಅಂತ ವೈಷ್ಣವ್ ಎಮೋಷ್ನಲ್ ಆಗ್ತಾರೆ. ನಿಜವಾಗ್ಲೂ ನನಗೆ ನಿನ್ನ ನೋವು ಅರ್ಥ ಆಗತ್ತಕ್ಕಂತ. ನಮಗೂ ಕೂಡ ತುಂಬ ಬೇಜಾರಿದೆ ಲಕ್ಷ್ಮಿ ನಮ್ಮಿಂದ ದೂರ ಹೋಗಿರೋದು, ಇದನ್ನೆಲ್ಲ ಮಾಡಬೇಕಾಯ್ತು. ಆದರೆ ನಿನಗೆ ಹೇಳಿದ್ರೆ ಎಲ್ಲಿ ಬೇಜಾರು ಮಾಡ್ಕೋತೀಯೋ ಅನ್ನೋ ಕಾರಣಕ್ಕೆ ನಾವು ಏನೂ ಕೂಡ ಹೇಳಲಿಲ್ಲ ಅಂತ ಅಜ್ಜಿ ಕೂಡ ಹೇಳ್ತಾರೆ. ನಂತರ ಕೃಷ್ಣಕಾಂತ್ ಎಲ್ಲರೂ ಕೂಡ ಬರ್ತಾರೆ. ಅಪ್ಪ ಲಕ್ಷ್ಮಿ ಅವ್ರಿಗೆ ಏನೇನು ಇಷ್ಟ ಎಲ್ಲವನ್ನ ಕೂಡ ಇಟ್ಟಿದ್ದೀನಿ ಅಂದಾಗ ಒಳ್ಳೇದೇ ಕೆಲಸ ಮಾಡ್ತಿದ್ಯಾ ವೈಷ್ಣವ್ ಅಂತ ಅಪ್ಪ ಕೂಡ ಹೇಳ್ತಾರೆ. ಬಟ್ ಇದನ್ನ ತಡಿಬೇಕಾಗಿದೆ ಸುಪ್ರೀತ್ ಅವರು, because Supreetha ರಾತ್ರಿ ಯಾವುದೋ ಒಬ್ಬ ವ್ಯಕ್ತಿ ಬರ್ತಾರೆ, ಅವ್ರ ಜೊತೆ ತುಂಬ ಖುಷಿಯಿಂದ ಮಾತನಾಡ್ತಾ ಹಾಗೆ ನಡ್ಕೊಂಡು ಹೋಗ್ಬಿಡ್ತಾರೆ. ಇದನ್ನ ವಿಧಿ ಗಮನಿಸಿರ್ತಾಳೆ, ಬಟ್ ಮನೆಯವ್ರಿಗೆ ಯಾರಿಗೂ ಕೂಡ ಹೇಳಿರೋದಿಲ್ಲ. ಹಾಗಿದ್ರೆ ಸುಪ್ರೀತ್ ಅವ್ರ ಜೊತೆ ಮಾತಾಡ್ತಿದ್ದ ವ್ಯಕ್ತಿ ಯಾರು? ಅನಾಮಿಕ ವ್ಯಕ್ತಿಯ ಎಂಟ್ರಿ ಆಗಿದೆ, ಯಾರಿರ್ಬೋದು ಅದು? ಮೋಸ್ಟ್ ಪ್ರಾಬಬಲಿ ಅವರು ಕೀರ್ತಿ ಕೀರ್ತಿಗೆ ಸಂಬಂಧಪಟ್ಟ ವ್ಯಕ್ತಿ ಆಗಿರಬಹುದು, ಅವರ ಸಂಬಂಧಿಕರ ಆಗಿರಬಹುದು ಅಂತ ಅನ್ನಿಸ್ತದೆ. ಲಕ್ಷ್ಮಿ ಅವ್ರ ಮನೇಲೇ ಇರಬಹುದು ಅಂತ ಅನ್ನಿಸ್ತದೆ. ಒಟ್ಟಿನಲ್ಲಿ ಆ ವ್ಯಕ್ತಿ ಈ ಒಂದು ಕೀರ್ತಿಯ ಲಕ್ಷ್ಮಿ ಹಾಗೆ ಸುಪ್ರೀತಾ ಪ್ಲಾನಿನ ಸುತ್ತಮುತ್ತನೇ ಇದ್ದಾರೆ, ಅದು ರಿವೀಲ್ ಆಗ್ಬೇಕಾಗಿದೆ. ಇದರ ನಡುವೆ ಅತ್ತ ಕಡೆ ಜೈಲ್ಗೆ ಚಿಂಗಾರಿ ಬಂದಿದ್ದಾರೆ. ಸತ್ಯ ಹೇಳ್ಬಿಡಿ ಮೇಡಮ್, ತುಂಬ ದೊಡ್ಡ ಲಾಯರ್, ಖಂಡಿತ ನಿಮ್ಮನ್ನ ಕಾಪಾಡ್ತಾರೆ, ಇಲ್ಲ ಅಂದರೆ ನೀವು ಬಚಾವಾಗೋದು ತುಂಬ ಕಷ್ಟ ಇದೆ ಅಂತ. ಅದಕ್ಕೆ ಕಾವೇರಿ ಹೇಳುದು, ಹಾಗಿದ್ರೆ ನಾನು ಬೆಟ್ಟದಿಂದ ತಳ್ಬಿಟ್ಟೆ ಅನ್ನೋ ಸತ್ಯ ಹೇಳ್ಬಿಡ್ಲ, ಎಲ್ಲರಿಗೂ ಸತ್ಯ ಗೊತ್ತಾದ್ರೆ ಏನಾಗುತ್ತೆ ಗೊತ್ತಾ, ನನ್ನ ಮುಖವಾಡ ಕಳ್ಚಿ ಬೀಳುತ್ತೆ ಪುಟ್ಟ, ಎಲ್ರಿಗೂ ಕೂಡ ನನ್ಗೆ ಏನು ಅಂತ ಗೊತ್ತಾಗತ್ತಾ, ಇದು ಗೊತ್ತಾಗಬಾರ್ದು ಅಂತಾನೆ ಇಷ್ಟೆಲ್ಲ ಮ್ಯಾನೇಜ್ ಮಾಡ್ತಿರೋದು, ಏನಾಗಿದೆ ನಿನಗೆ ಅಂತ ಕಾವೇರಿ ರೇಗ್ತಿರ್ಬೇಕಿದ್ರೇನೆ ಸೌದಾಮಿನಿ ಲಾಯರ್ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಚಿಂಗಾರಿ ನೋಡದೆ ಹೆದರ್ಕೊಂಡು ಹೋಗ್ಬಿಡ್ತಾರೆ. ಇನ್ನು ಎಷ್ಟು ಜನ ಇದ್ದಾರೆ ನಿಮಗೆ ಇಂಥವ್ರು ಸಹವಾಸ ಅಂತ ಲಾಯರ್ ಕೇಳ್ತಿದ್ದಾರೆ. ನೋಡಿ ಮೇಡಮ್, ಇನ್ನು ಒಂದು ಗಂಟೆ ಇದೆ ಅಷ್ಟೇ ಕಾವೇರಿ ಅವರಿಗೆ. ಕೋರ್ಟ್ಗೆ ಹೋದ್ಮೇಲೆ ಯಾವುದೇ ಕಾರಣಕ್ಕೂ ನೀವು ಮಾತಾಡೋಕ್ಕೆ ಅವಕಾಶ ಸಿಗುವುದಿಲ್ಲ, ಅದಕ್ಕೋಸ್ಕರ ಈಗಲೇ ಕೇಳ್ತಿದ್ದೀನಿ, ಏನೇ ಹೇಳಬೇಕು ಅಂದ್ರೂ ಮುಚ್ಚು ಮರೆ ಇಲ್ಲದೆ ಹೇಳ್ಬಿಡಿ ಅಂತ ಕೇಳ್ತಾರೆ. ಆಗ ಕಾವೇರಿ ಕೂಡ ಸರಿ ಆಯ್ತು ಅಂತ ಹೇಳಿ ಕಂಡೀಷನ್ ಹಾಕಿ ಯಾವುದೇ ಕಾರಣಕ್ಕೂ ಇದು ನಮ್ಮ ಮನೆಯವ್ರಿಗಾಗ್ಲಿ ಪುಟ್ಟಗಾಗ್ಲಿ ಗೊತ್ತಾಗಬಾರ್ದು, ಜಸ್ಟ್ ನಿಮ್ಮ ನನ್ನ ನಡುವೆ ಅಷ್ಟೇ ಇರಬೇಕು ಅಂತ ಹೇಳ್ತಾರೆ. ಸರಿ ಆಯಿತು, ನಿಮ್ಮ ಸೀಕ್ರೆಟ್ನ ನಾನು ಖಂಡಿತ ಕಾಪಾಡ್ತೀನಿ, ಅದು ನನ್ನ ವೃತ್ತಿ ಧರ್ಮ ಅಂತ ಹೇಳಿ ಸರಿ ಆಯಿತು ಹೇಳಿ ಏನು ವಿಷಯ ಅಂತ ಕೇಳ್ತಿದ್ದಾರೆ ಸೌದಾಮಿನಿ. ಹೌದು, ನನ್ನನ್ನು ಬೆಟ್ಟ ಕರೆದಿದ್ದು ಕೀರ್ತಿ ನಿಜ, ಆಗ ನನ್ನ ಗನ್ ಪಾಯಿಂಟ್ ಮಾಡಿ ಹೆದರಿಸಿದ್ಲು, ಆದರೆ ಅದು ಗನ್ನನ್ನು ನಾನು ತಗೊಂಡು ನಾನು ಸತ್ತೋಗ್ತೀನಿ ಅಂತ ಹೆದರಿಸ್ದೆ. ಆಗ ಕೀರ್ತಿ ನನ್ನನ್ನು ಕಾಪಾಡೋಕೆ ಅಂತ ಬಂದು, ಕಾಪಾಡೋಕೆ ಬಂದ ಕೀರ್ತಿಯನ್ನು ನಾನೇ ಬೆಟ್ಟದಿಂದ ತಳ್ಳಿ ಸಾಯಿಸ್ಬಿಟ್ಟೆ, ಆದರೆ ಇವತ್ತು ಅವಳು ಬದುಕು ಬಂದಿದ್ದಾಳೆ ಅಂತ ಕಾವೇರಿ ಹೇಳ್ತಿದ್ದಾರೆ. ಹಾಗಿದ್ರೆ ಲಕ್ಷ್ಮಿ ಕತೆ ಏನಾಯ್ತು, ಲಕ್ಷ್ಮಿಯಲ್ಲಿ ಅಂದಾಗ ಈ ಕಡೆ ಹೆದರ್ಕೋತಿದ್ದಾರೆ ಕಾವೇರಿಯವರು. ಆ ಸತ್ಯವನ್ನ ಕೂಡ ಹೇಳುವುದಕ್ಕೆ ಮುಂದಾಗ್ತಾರೆ. ಫೈನಲಿ ಕೋರ್ಟ್ ಕಟ್ಟೆ ಕಟ್ಟೆಗೆ ಕಾವೇರಿಯವರು ಬಂದದ್ದಾಗಿದೆ. ಈ ಕಡೆ ಕೀರ್ತಿಯ ಸಾವಿಗೆ ನ್ಯಾಯ ಕೊಡಿಸೋದಕ್ಕೆ ಲಕ್ಷ್ಮಿ ಕಾವೇರಿ ಕೋರ್ಟ್ ಮೆಟ್ಟಿಲನ್ನ ಕೂಡ ಹತ್ತಿಸಿದ್ದಾಯ್ತು. ಆದ್ರೆ ಕೋರ್ಟ್ನಲ್ಲಿ ಇನ್ನೇನು ಕಾವೇರಿ ಪರ ಹೋಗ್ಬೇಕು ಅನ್ನೋ ಟೈಮ್ಗೆ ಲಕ್ಷ್ಮಿ ಎಂಟ್ರಿ ಕೊಡೋ ಸಾಧ್ಯತೆ ಇದೆ. ಜೊತೆಗೆ ಮನೇಲಿ ತಿಥಿ ಆಗ್ತದೆ, ಆ ಒಂದು ತಿಥಿ ಕಾರ್ಯ ಕೂಡ ನಿಲ್ಲತ್ತೆ. ಆದರೆ ನಿಲ್ಸೋದು ಯಾರಾಗಿರ್ಬೋದು? ಒಂದು ಲಕ್ಷ್ಮಿನೇ ಬಂದು ನಿಲ್ಲಿಸ್ತಾಳೆ, ಅಥವಾ ಸುಪ್ರೀತಾ ನಿಲ್ಲಿಸೋ ಚಾನ್ಸಸ್ ಇದೆ, ಅಥವಾ ಕೀರ್ತಿನೇ ಬಂದು ನಿಲ್ಲಿಸೋ ಚಾನ್ಸಸ್ ಕೂಡ ಇರಬಹುದು. ಹಾಗಿದ್ರೆ ಏನಾಗುತ್ತೆ, ಯಾರು ಬಂದು ನಿಲ್ಲಿಸ್ಬೋದು, ಏನೆಲ್ಲ ಆಗುತ್ತೆ, ಲಕ್ಷ್ಮಿ ಹೆಂಟ್ರು ಹೇಗಿರುತ್ತೆ, ಆ ಅನಾಮಿಕ ವ್ಯಕ್ತಿ ಯಾರಾಗಿರ್ಬೋದು, ಇದೆಲ್ಲ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.